ಸಿಎಂ ಪಟ್ಟಕ್ಕಾಗಿ ಡಿಕೆ-ಸಿದ್ದು ಆಟ, ಬೇರೆ ಬೇರೆ ಗೇಮ್ ಪ್ಲಾನ್. ಇದೊಂದು ಸ್ಟಾರ್ಟ್ ಆಗ್ಬಿಟ್ಟಿದೆಯಪ್ಪ ನಮ್ಗೀಗ, ತಲೆ ಬಿಸಿ. ಎಸ್, ಸಿಎಂ ಪಟ್ಟಕ್ಕಾಗಿ ಡಿಕೆ-ಸಿದ್ದು ಆಟ, ಬೇರೆ ಬೇರೆ ಗೇಮ್ ಪ್ಲಾನ್ಗಳು ನಡೀತಾ ಇದೆ. ಡಿಕೆ ಶಿವಕುಮಾರ್ ಹೈಬಲ, ಸಿದ್ದರಾಮಯ್ಯಗೆ ಶಾಸಕರ ಶಕ್ತಿ, ಹೈಕಮಾಂಡ್ ಆಶೀರ್ವಾದ ನಂಬಿಕೊಂಡಿದ್ದ ಪಾಪ ಡಿಕೆ ಶಿವಕುಮಾರ್ ಟುಸ್ ಪಟಾಕಿ. ಶಾಸಕರ ಬಲಾಬಲದ ಅಸ್ತ್ರ ಪ್ರಯೋಗಿಸುತ್ತಿರುವ ಸಿದ್ದರಾಮಯ್ಯ, ಹೈಕಮಾಂಡ್ಗೂ ಸಂದೇಶ ರವಾನಿಸಿದ್ರ ಸಿದ್ದರಾಮಯ್ಯ. ಛೇ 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 ಛೇ, ಥೋ ಥೋ ಥೋ, ಏನ್ರಿ ಇದು ಪಾಪ ನಂಬ್ಕೊಂಡು ಕುತ್ಕೊಂಡಿದ್ರು.
DK Shivakumar.
Deepa, DK Shivakumar ಅವರು ಹೈಕಮಾಂಡ್ ನನ್ನ ಪರವಾಗಿದೆ, 1:1 ಹೇಳಿದ್ರು, ಅಂದ್ರೆ 50-50 ಅನುಪಾತದಲ್ಲಿ ಹೇಳಿದ್ರು.
ಹ್ಮ್. ಹೌದು. ಹ್ಮ್. ಹೌದು ಹೌದು.
ಆ ಬಾರಿ ಜನಪ್ರಿಯತೆ ಸಿದ್ದರಾಮಯ್ಯನವರಿಗೆ ಜಾಸ್ತಿ ಇದೆ, ಜೊತೆಗೆ ಶಾಸಕ ಪ್ರಿಯತೆಯನ್ನು ಸ್ವಲ್ಪ ಸಿದ್ದರಾಮಯ್ಯನವರಿಗೆ ಜಾಸ್ತಿ ಇದೆ ಅಂತ ಏನೋ ಸಿದ್ದರಾಮಯ್ಯನವರೇ ನಡ್ಸ್ಕೊಳ್ಳಿ ಅಂತೇಳಿ ಬಿಟ್ಕೊಟ್ಟಿದ್ರು ಡಿಕೆ ಶಿವಕುಮಾರ್ ಅವರು.
ಹೌದು, ಸಿದ್ದರಾಮಯ್ಯ. ಹ್ಮ್.
ಆಮೇಲೆ ಹೈಕಮಾಂಡ್ ಕೂಡ ಹಿಂಗೆ ಅವರು ಮಾಡಲಿ, ಆಮೇಲೆ ಮಿಕ್ಕಿದ್ದು ನಾನು ಅಂತ ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಒಪ್ಪಿದ್ರಂತೆ.
ಹೌದು.
ಆದರೆ ಸಿದ್ದರಾಮಯ್ಯನವರು ಹೇ ನಾನೇ CM ಅಂತ ಅಂದ್ಬಿಟ್ರು.
ನಾನೇ ಪೂರ್ಣಾವಧಿ ಸಿಎಂ.
ಈಗ ನಾನೇ CM ಅಂತ ಅಂದಮೇಲೆ ತಲೆ ಮೇಲೆ ಕೈ ಹೊತ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಯಾರಿಗೆ?
ಈ ಕಡೆ ಮಾತಾಡಕ್ ಹೋಗ್ತಿಲ್ಲ, ಬಿಡಕ್ಕೂ ಹೋಗ್ತಿಲ್ಲ.
DK ಶಿವಕುಮಾರ್ ಅವ್ರಿಗೆ.
ಹೌದು.
ಮಾತಾಡಿದ್ರೆ ನೋಟಿಸ್, ಅದಕ್ಕೆ ಅವ್ರು ಮಾತಾಡಲ್ಲ, ಮಾತಾಡಿಸ್ತಾ ಇದ್ದಾರೆ ಬೇರೆಯವ್ರ ಹತ್ರ.
ಹ್ಮ್.
ಅವರಿಗೂ ಇವರೇ ವಾರ್ನ್ ಮಾಡ್ತಿದ್ದಾರೆ ಮಾತಾಡ್ಬಿಡಿ ಅಂತ, ಆದ್ರೂ ಮಾತಾಡಿಸ್ತಾರೆ. ಇವೆಲ್ಲ ರಾಜಕೀಯಗಳು ನಮಗೂ ಗೊತ್ತು.
ಸೈಲೆಂಟಾಗಿ ದಾಳವನ್ನು ಉರುಳಿಸ್ತಿದ್ದಾರೆ.
ತುಂಬಾ ದಾಳ ಮತ್ತು ಪ್ರತಿದಾಳ ಎಲ್ಲ ನಡೀತಾ ಇದೆ, ನಡೀಲಿ ನೋಡೋಣ.
ಹ್ಮ್.
ಇದು ಇನ್ನು ಮುಂದಿನ ದಿನಗಳಲ್ಲಿ ಆಗುವಂಥ ಡೆವಲಪ್ಮೆಂಟ್ಸು, ಏನೇನು ಸಂದೇಶ ರವಾನೆ ಆಗಿದೆ, ಏನು ಮತ್ತೊಂದೇನು ಅಂತ ಮುಂದಿನ ದಿನಗಳಲ್ಲಿ ಸಂಕ್ಷಿಪ್ತವಾಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಬನ್ನಿ.